ಅದಕ್ಕೆ ಗಾಡಿ ಅದು ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಬರ್ರಿ ಸೀದಾ ಹೋಗೋಣ ಇಲ್ಲಿಂದ. ಇಲ್ಲಿಂದ ಇನ್ನೂ ಒಂದು ನೂರು ಕಿಲೋಮೀಟ್ರ್ ಐತಿ ಗದಗ. ಇಲ್ಲಿ ಐತಿ ನೋಡ್ರಿ ನಮ್ಮ ಗಾಡಿ, ಇಲ್ಲಿ ಹಚ್ಚಿ ಬಂದೇನಿ. ಇಲ್ಲಿ ಹಚ್ಚಿ ಇದು ಚಾದ ಅಂಗಡಿಗೆ ಬಂದಿದ್ದೆ, ಚಾ ಕುಡ್ದು ಇಲ್ಲಿಂದ ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಅರ್ಧ ರೋಡಿಗೆ ಬಂದಿದ್ವಿ, ಅರ್ಧ ರೋಡಿಗೆ ಬಂದು ಮತ್ತೆ ಹೊಳ್ಳಿ ರಿಟರ್ನ್ ಹೊಳಸ್ಕೊಂಡು ಹೋಗ್ಬೇಕಂತ. ಯಾಕಂದ್ರೆ ಅಲ್ಲಿ ಹಳ್ಳ ಬಂದೈತಂತೆ, ಗಾಡಿ ಅಂತೂ ಪಾಸ್ ಆಗಂಗಿಲ್ಲ ಅನ್ನತ್ತಾರ ಎಲ್ಲರೂ. ಅದಕ್ಕೆ ಫೈನಲ್ ಆಗಿ ಗಾಡಿ ಚಾಲಿ ಮಾಡೋದು ಚಾಲೂ ಮಾಡ್ಯಾರ ಈಗ ಅವ್ರು. ಎಲ್ಲ ಮಟ್ರಲ್ಲಿ ಇಲ್ಲೇ ಸ್ವಲ್ಪ ಇಲ್ಲೇ ಸ್ವಲ್ಪ ಅದು ಇಟ್ಕೊಂಡ್ರೆ ಅರ್ಧ ಗಾಡಿ ಮಾಡ್ಯಾರ. ಈಗ ಅಲ್ಲೇ ಒಳಗೆ ಒಯ್ಯಾಕತ್ತಾರ ಮಟ್ರಲ್. ನೋಡ್ರಿ, ಇದು ಮಟ್ರಲ್ಲ ಪೂರ ಮತ್ತೆ ಒಳ್ಳೆ ಬಾದಾಮಿಗೆ ಲೋಡ್ ಮಾಡೀನಿ. ಅವ್ರದ್ದು ಅಜಿತ್ ಬ್ರ್ಯಾಂಡ್ ಇದೆ, ಆದ್ರೆ ಇಲ್ಲಿಂದ ಲೋಡ್ ಮಾಡೀನಿ. ನಿನ್ನೆ ಗುಲ್ಬರ್ಗದಿಂದ ಲೋಡ್ ಮಾಡಿದ್ದೆ. Welcome back to my channel. ಇವತ್ತು ಬೆಳಗ್ಗೆಯಿಂದ ಕಂಪ್ನಿಗೆ ಬಂದಿದ್ವಿ, ಆದ್ರೆ ಲೋಡಿಂಗ್ ಈಗ ಒಂದು ಗಾಡಿ ಬಂದೈತಿ, ರಂಜಾನ್ ಅಂದ್ ಬಂದೈತಿ, ರಾಯಚೂರು ಪ್ಲಸ್ ಗದಗ ತುಂಬ ಈಗ ಅವ. ನೋಡ್ರಿ ಇಲ್ಲ ಗಾಡಿ ಲೋಡಿಂಗ್ ನಡ್ಸ್ಯಾರ. ನಮ್ಮದ ಪಾಳೆ ಇತ್ತು, ಆದ್ರೆ ನಾನು ಗದಗ ಪ್ಲಸ್ ರಾಯಚೂರು ಹೋಗಕ್ಕೆ ಒಲ್ಲೇನಿ. ಇಲ್ಲ ನೋಡ್ರಿ ಗಾಡಿ ಲೋಡಿಂಗ್ ಮಾಡಾಕತ್ತಾರ ಇವ್ರಿ. ಇದು ಗದಗ ಪ್ಲಸ್ ರಾಯಚೂರು ಎರಡು ಪಾಯಿಂಟ್ ಲೋಡ್ ಆಗತೈತಿ ಇದು. ಅರ್ಧ ಗಾಡಿ ಲೋಡ್ ಮಾಡ್ರ, ಅರ್ಧ ಗಾಡಿ ಇನ್ನೂ ಅರ್ಧ ಗಾಡಿ ಲೋಡ್ ಆಗ್ಬೇಕಿತ್ತು ಪೂರ. ಈಗ ಫೈನಲ್ ಆಗಿ ನಮ್ಮ ಗಾಡಿಗೂ ಈಗ ಲೋಡಿಂಗ್ ಬಂದೈತಿ. ಅದಕ್ಕೆ ಈಗ ಗಾಡಿ ಹಚ್ಚಾಕ ಹೊಂಟೇನಿ. ಈಗ ಮೊದ್ಲು ಗಾಡಿ ಹಚ್ಚೋಣ, ಗಾಡಿ ಹಚ್ಚಿ ಲೋಡ್ ಮಾಡ್ಕೊಳ್ಳೋಣ. ಮಟ್ರಿಯಲ್ ಏನು ಭಾಳ ಇಲ್ಲಿ ಇವತ್ತು ಕಡಿಮೆ ಐತಿ, ಅದ್ರ ಸಂಬಂಧ ಬಡಾನ ಗಾಡಿ ಹಚ್ಚಿ ಲೋಡ್ ಮಾಡೋಣ. ಮಳೆ ಮಾಡಿ ಭಾಳ ಆಗೈತಿ. ಫೈನಲ್ ಆಗಿ ರಂಜಾನ್ ಗಾಡಿ ಲೋಡ್ ಆತ. ಮತ್ತು ಚೇರ್ ಮ್ಯಾಗ ಹಾಕಾತಾನ ನಮ್ಮ ನಜೀರ್ ಹಾಕಾತಾನ ಇವತ್ತು. ನಮ್ಮ ಗಾಡಿ ಆ ಕಡೆ ಪಾಯಿಂಟಿಗೆ ಹಚ್ಚೀವಿ, ಮಟ್ರಿಯಲ್ ತೆಗಿತಾರ ಇವತ್ತು. ಬಾಕ್ಸ್ ಐಟಮ್ ಬರೀ ಒಂದೇ ಒಂದು ಪೀಸು ಗಾದಿ ಐತಿ, ಅದ್ರ ಸಂಬಂಧ. ಎಲ್ಲ ಪೂರ ಸಗಣಿ ಮನಿಗೆ ಬಿಟ್ಟೈತಿ. ಅಲ್ಲೇ ಗುಲ್ಬರ್ಗದಾಗ ಸಗಣಿ ಎಲ್ಲ ಅದ್ರ ಮ್ಯಾಗ ಓಡಾಡ್ಸ್ಕೊಂಡ್ ಬಂದ್ಬಿಟ್ಟಾನ. ಅದಕ್ಕೆ ಈಗ ತಡ್ಪಲಕತ್ತೀವಿ. ಮಳೆ ಮಾಡು ನೋಡಿದ್ರೆ ಇವತ್ತು ಭಾಳ ಐತಿ. ಈಗ ಅವ್ನ ಗಾಡಿ ಪೂರ ಲೋಡಾಗಿ ತಡ್ಪಲಕತ್ತೀವಿ. ನಮ್ಮ ಗಾಡಿನೂ ಲೋಡ್ ಮಾಡಾಕತ್ತಾರ. ಬರೀ ಬಾಕ್ಸ್ ಐಟಮ್ ಒಂದು ಚೇರ್ ಅದಾವು. ನಾವು ಪದ್ದಸಿರಿ ತಡ್ಪಲ ಹಾಕೊಂಡು ಹೋಗ್ಬೇಕಾತಿ ಇವತ್ತು. ಫೈನಲ್ ಆಗಿ ನಮ್ಮ ಗಾಡಿ ಅರ್ಧ ಲೋಡ್ ಆತ. ಬರ್ರಿ ಪ್ರಭುನರೇ, ಏ ತೆಗ್ಯಾತೀವಿ ತೋರಿ, ನಿಮ್ದ ತೆಗ್ಯಾತೀವಿ ಈಗ. ಇವು ಬಾಕ್ಸ್ ಐಟಮ್ ಇವು ಒಂದು ಆರು ಬಾಕ್ಸ್ ಅದಾವು. ಇವು ಆರು ಬಾಕ್ಸ್ ಆದ್ರೆ ಹಾಗೆ ಹೋತ್ ನಮ್ದು ಈಗ ಪೂರ ಎಲ್ಲ ಲೋಡ್ ಮಾಡ್ಯಾರ. ಈಗ ನಾವು ಗಾಡಿ ಮ್ಯಾಗ ನಿಂತೇವಿ. ರಂಜಾನ್ ಗಾಡಿಗೆ ಪಾಪ ಅರ್ಧ ತಾಡ್ಪಲ್ ಹಾಕಿ ನಿಂದ್ರಿಸೇವಿ ಅಲ್ಲಿ. ಅದು ನೆಕ್ಸ್ಟ್ ಅದೊಂದು ಲೈಲ್ಯಾಂಡ್ ಲೋಡಿಗೆ ಹಚ್ಚಾರ. ಎಲ್ಲಿಪ್ಪ ಅಂದ್ರೆ ಬಳ್ಳಾರಿ ಹೊಸಪೇಟೆ ಅಂತ ಮೂರು ಪಾಯಿಂಟ್ ಹಚ್ಚಾರ. ನಮ್ಮದು ಎರಡು ಪಾಯಿಂಟ್ ಆಗೈತಿ ಈಗ. ಅದು ಫೈನಲ್ ಆಗಿ ಪೂರಾ ಗಾಡಿ ಲೋಡ್ ಆತು ನಮ್ದು. ಲೋಡ್ ಆಗಿ ಬಿಲ್ ಗಿಲ್ ಎಲ್ಲ ತೊಗೊಂಡು ಸೀದಾ ಈಗ ಎಲ್ಲಿ ಬಂದೇನಪ್ಪ ಅಂದ್ರೆ ಪಂಚರ್ ಅಂಗಡಿಗೆ ಬಂದೀನಿ. ಯಾಕಂದ್ರೆ ಮೊನ್ನೆ ನಮ್ಮ ಟೈರ್ ಬ್ಲಾಸ್ಟ್ ಆಗಿತ್ತಲ್ಲ, ಅದಕ್ಕೆ ಈಗ ಅದಕ್ಕೆ ಬೇರೆ ಸ್ಟೆಪ್ನಿ ಇರ್ಪಕ್ಷ ನನ್ನ ಕಡೆ ಸ್ಟೆಪ್ನಿ ಇಸ್ಕೊಂಡೇನಿ ಅವ್ರದ್ದೊಂದು ಟೈರ್. ಇದು ನೋಡ್ರಿ ನಮ್ಮ ಟ್ಯೂಬ್ ಎಷ್ಟು ಕಟ್ಟಾಗೈತೆ ಪೂರಾ ಒಳಗಿಂದ. ಇದು ಬರಂಗಿಲ್ಲ ಅಂತ ರೆಡಿ ಮಾಡಕ್ಕೆ ಅದಕ್ಕೆ ಹೊಸ ಟ್ಯೂಬ ಹೇಳ್ಯಾನ ಈಗ ತರಾಕ ಹೋಗ್ಯಾನ ನಮ್ಮ ತಮ್ಮ ಅಲ್ಲಿ. ಇವ್ರ ತೆಗೆದು ಹಾಕ್ತಾರೆ ಈಗ. ನಮ್ಮ ಟೈರ್ ತೆಗ್ದಾನೀಗ, ತೆಗೆದ ಇನ್ನೊಂದು ಇರ್ಪಕ್ಷ ನನ್ನ ಟೈರ್ ಇಸ್ಕೊಂಬಂದಿದ್ದಲ್ಲ ನಾನು, ಅದನ್ನು ಫಿಟ್ ಮಾಡತ್ತಾನ. ಇದು ಒಂದು ಸ್ವಲ್ಪ ಬಟನ್ ಐತಿ, ಆದ್ರೆ ಈಗ ಒಂದು ಎರಡು ಮೂರು ಟ್ರಿಪ್ ಹೊಡಿ ಮಟ್ಟ ನಡೀತೈತಿ ಅಂತ ಹೇಳ್ಯಾನ ಅವನು. ಅದಕ್ಕೆ ಹಾಕಾತೀನಿ ಈಗ ಅದನ್ನು. ನಮ್ದು ಟೂಬ್ ಬರ್ದಿತ್ತಲ್ಲ, ಅದಕ್ಕೆ ಹೊಸದೊಂದು ಟ್ಯೂಬ್ ತಂದು ಕೊಟ್ಟೀವಿ ಈಗ ಅವ್ರಿಗೆ. ಫಿಟ್ಟಿಂಗ್ ಮಾಡಾಕತ್ತಾರ ಈಗ ಅವ್ರು. ಪೌಡ್ರ್ ಹಾಕಿ ಫಿಟ್ ಮಾಡಾಕತ್ತೀವಿ. My channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ ಎರಡು ಪಾಯಿಂಟ್ ಗುಲ್ಬರ್ಗ ಪ್ಲಸ್ ಬಾಗಲಕೋಟೆ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೀನಿ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಈಗ ಎರಡೂವರೆ ಆಗೈತಿ. ಅದಕ್ಕೆ ಈಗ ಮನೆ ಕಡೆ ಇದೀನಿ, ಮನೆ ಕಡೆಯಿಂದ ಬಿಡಾಕತ್ತೇನೆ ನಾ ಈಗ. ಅಲ್ಲಿಂದ ಬಿಟ್ಟವ ಹುಬ್ಳಿ ಸೀದಾ ಈಗ ಕುಳಗೇರಿ ಕ್ರಾಸಿಗೆ ಬಂದೀನಿ. ಸೀದಾ ಹೋದ್ರೆ ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ. ರೈಟ್ ಹೋದ್ರೆ ಸೀದಾ ಬಾದಾಮಿ ಹೋಕತಿ, ಲೆಫ್ಟ್ ಹೋದ್ರೆ ಸವದತ್ತಿ, ಯರಗಟ್ಟಿ, ರಾಮದುರ್ಗ ಹಿಂಗೆ ಹೋಕತಿ. ನಾವು ಸೀದಾ ಹೋಗೋಣ ಈಗ. ಟೈಮ್ ಎಷ್ಟಾಗೈತೆ ಅಂದ್ರೆ ನಾಲ್ಕೂವರೆ ಆಗೈತೆ ನೋಡ್ರಿ ಕರೆಕ್ಟ್. ಕುಳಗೇರಿ ಕ್ರಾಸ್ನಾಗ ಅದೇನಿ ನಾ ಈಗ. ಫೈನಲ್ ಆಗಿ ಫೈನಲ್ ಆಗಿ ಬೆಳಗ್ಗೆ ಐದೂವರೆ ಆತು. ಬಾಗಲಕೋಟೆ ರೀಚ್ ಆಗೀನಿ. ಬಾಗಲಕೋಟೆ ರೀಚ್ ಆಗೀನಿ. ಹಗ್ಗ ಅದು ಎಲ್ಲ ಹುಚ್ಚೀನಿ. ಇದೊಂದು ಮೆಟ್ರೋಸ್ ಐತಿ ಬಡಾನ, ಇಲ್ಲೊಂದು ಖಾಲಿ ಮಾಡಿ ಹೋದ್ರಾತ. ಅವರು ಬರಾಕತ್ತಾರ ಸರ್ ಹೇಳಿದ್ದೆ. ಬೆಳಿಗ್ಗೆ ಐದುವರೆಗೆ ನೋಡ್ರಿ ಎ ಪಿ ಎಮ್ ಸಿ ಒಳಗೆ ಖಾಲಿ ಮಾಡತ್ತೇನೆ ನಾ ಈಗ ಒಂದನೇ ಪಾಯಿಂಟ್. ಫೈನಲ್ ಆಗಿ ಟೈಮ್ ಈಗ ಆರು ಹತ್ತು ಆತ. ಆರು ಹತ್ತು ಆದ ಕೂಡಲೇ ಬಾಗಲಕೋಟೆ ಒಂದು ಪಾಯಿಂಟ್ ಖಾಲಿ ಆತು ನಮ್ದು. ಒಂದೇ ಮೆಟ್ರೋಸ್ ಇತ್ತು. ಇದೆ ನವನಗರ ಕ್ರಮನ. ನಾವು ಇಲ್ಲೇ ಒಂದು ರೈಟ್ ಹೊಡಿನ, ರೈಟ್ ಹೊಡೆದ ಸೀದಾ ಹೋಗ್ಬೇಕು ಈಗ ಗುಲ್ಬರ್ಗಕ್ಕೆ. ಇಲ್ಲಿಂದ ಎರಡುನೂರು ಕಿಲೋಮೀಟ್ರ್ ಐತಿ ಗುಲ್ಬರ್ಗ ಇನ್ನು. ಬರ್ರಿ ಈಗ ಹೋಗೋಣ. ಫೈನಲ್ ಆಗಿ ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಏಳು ಐವತ್ತಾಗೈತೆ ನೋಡ್ರಿ ಈಗ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಇಲ್ಲೆಲ್ಲ ಮಳೆಯಾಗಿ ಹೋಗೈತಿ. ನವಲಗುಂದ ಮಟನೂ ಒಂದು ಹನಿ ಮಳೆ ಇದ್ದಿದ್ದಿಲ್ಲ. ಎಲ್ಲ ಈ ಕಡೆ ಎಲ್ಲ ಪೂರ ಮಳೆ ಆಗಿ ಹೋಗೈತಿ. ಮಳೆ ಆದ ನಿಂತ ಮ್ಯಾಗ ಹೊಂಟೀವಿ ನಾವು. ಅದು ಒಂದು ಚಲೋ ಐತಿ, ಯಾಕಂದ್ರೆ ನಮ್ಮ ಗಾಡಿ ಒಳಗೆ ಪೂರ ಬಾಕ್ಸ್ ಐಟಮ್ ಅದಾವ. ಅದ್ರ ಸಂಬಂಧ ಹಿಂಗೆ ಸೀದಾ ಹೋಗ್ಬೇಕು ನಾವು. ರೈಟ್ ಹೋದ್ರೆ ಸೀದಾ ತಾಳಿಕೋಟೆ ಅದು ಹೋಗತಿ. ಈ ಸರ್ಕಲಿಂದ ಬಸವೇಶ್ವರ ಸರ್ಕಲಿಂದ ಸೀದಾನ ಹೋಗೋಣ. ಬಸವನ ಬಾಗೇವಾಡಿಯಿಂದ ದೇವ್ರಪುರ್ಗೆ ಹೋಗೋ ರೋಡ್ ನೋಡ್ರಿ. ಇಲ್ಲಿ ಬ್ರಿಡ್ಜ್ ಎಲ್ಲಿ ಮಠ ಬಂದೈತಿ ನೀರು. ನೋ ಬರೋರು ನೆಕ್ಸ್ಟ್ ಟೈಮ್ ಕೇಳ್ಕೊಂಬರ್ರಿ. ಪೂರಾ ನೀರು ಹೊಂಟೈತಿ ಈಗೆಲ್ಲ ಬ್ರಿಡ್ಜ್ ಮ್ಯಾಗ.
ಅಲ್ಲಿಂದ ಬಿಟ್ಟವ ಸೀದಾ ಈಗ ಸಿಂದಗಿ ರೀಚ್ ಆಗೇನಿ. ಇಲ್ಲೇ ಲೆಫ್ಟ್ ಹೋದ್ರ ಸಿಂದಗಿ ಹೋಕತಿ. ನಾವು ಸೀದಾ ಹೋಗೋಣ ಗುಲ್ಬರ್ಗ. ಇಲ್ಲಿಂದ ಇನ್ನೂ ಒನ್ನೂರು ಕಿಲೋಮೀಟ್ರ್ ಐತಿ ಕರೆಕ್ಟ್. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಸಿಂದಗಿ ಆಗದೇನಿ ಕರೆಕ್ಟ್. ಇಲ್ಲ ಐತಿ ನೋಡ್ರಿ, ಇನ್ನೂ ತೊಂಬತ್ತೆಂಟು ಕಿಲೋಮೀಟ್ರ್ ಐತಿ ಕಲಬುರಗಿ. ಕರೆಕ್ಟ್ ಟೈಮ್ ಈಗ ಹನ್ನೊಂದು ಗಂಟೆ ಆತ. ನಾನೀಗ ಗುಲ್ಬರ್ಗ ರೀಚ್ ಆದೆ. ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಖಾಲಿ ಮಾಡಿ ಬಿಟ್ಟವ ನಾನು ಬಾಗಲಕೋಟೆ. ಈಗ ಹನ್ನೊಂದು ಗಂಟೆ ಆತ, ಕರೆಕ್ಟ್ ರೀಚ್ ಆಗೀನಿ. ನಾವು ಖಾಲಿ ಮಾಡೋ ಪಾಯಿಂಟ್ ಗೌರ್ಮೆಂಟ್ ಆಫೀಸ್ ಇದೆ. ಅದಕ್ಕೆ ಲೊಕೇಶನ್ ಎಲ್ಲ ಹಾಕ್ಯಾರ. ಇನ್ನೂ ಮೂರು ಕಿಲೋಮೀಟ್ರ್ ಐತಿ ನಮ್ಗೆ. ಅದಕ್ಕೆ ಈಗ ಹೊಂಟೇನಿ ನಾನು. ಬರ್ರಿ, ಇಲ್ಲೇ ಐತಿ ನೋಡ್ರಿ ಭಾರತ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲ್ ಸೇತುವೆ ಮ್ಯಾಗ ಅದೇನಿ ನಾನೀಗ. ಹಿಂಗೆ ಸೀದಾ ಹೋಗ್ಬೇಕ, ಸೀದಾ ಹೋಗಿ ಅಲ್ಲಿ ಮುಂದೆ ಹೋಗಿ ರೈಟ್ ಹೊಡಿಬೇಕು.
In three hundred meters, at the roundabout, take the third exit.
ಎರಡನೇ ಪಾಯಿಂಟ್ ಗುಲ್ಬರ್ಗ ಅನ್ಲೋಡಿಂಗ್ ಪಾಯಿಂಟಿಗೆ ರೀಚ್ ಆಗೇನಿ. ಈಗ ರೀಚ್ ಆಗಿ ಗಾಡಿ ಹಗ್ಗ ತಡ್ಪಲದು ಉಚ್ಚೇನಿ. ಅವರು ಬಂದಾರ ಈಗ ಅನ್ಲೋಡ್ ಮಾಡಕ್ಕೆ. ಪೂರ ಗಾಡಿನ ಇಲ್ಲೇ ಖಾಲಿ ಆಕೈತಿ. ಗೌರ್ಮೆಂಟ್ ಆಫೀಸ್ ಇದು ಹೊಸದು ಐತಿ ನೋಡ್ರಿ. ಇದ ಗೌರ್ಮೆಂಟ್ ಆಫೀಸ್. ಪೂರ ಮಟ್ರ ಎಲ್ಲ ಹಗ್ಗ ತಡ್ಪಲ್ ಎಲ್ಲ ಆ ಕಡೆ ಬಿದ್ದಾವು, ಆ ಕಡೆ ಉಚ್ಚೇನಿ. ಈಗ ಖಾಲಿ ಮಾಡ್ತಾರೆ ಈಗ ಇಲ್ಲಿವ್ರು. ಫೈನಲ್ ಆಗಿ ಅರ್ಧ ಗಾಡಿ ಖಾಲಿ ಮಾಡಿದ್ರಿ ಈಗ ಅವ್ರು. ಇನ್ನೊಂದು ನಾಲ್ಕು ಬಾಕ್ಸ್ ಐದು ಬಾಕ್ಸ್ ಅದಾವೆ. ಇವು ಅಷ್ಟಾದ್ರೆ ಆಗ ಹೋತು ಪೂರ. ಈಗ ಖಾಲಿ ಮಾಡಿ ಇಲ್ಲಿಂದ ಅವ್ರ ಕಡೆ ರಿಸೀವ್ ಮಾಡಿಸ್ಕೊಂಡು ಹೋಗ್ಬೇಕು. ಅದರ ಸಂಬಂಧ ಎಲ್ಲ ಮಟ್ರೆಲ್ಲ ಇಲ್ಲಿ ಒಳಗಿಡಾಕತ್ತಾರ ಅವ್ರು. ಹಾಂ, ಬಂದೆ ಒಂದೇ ಸೆಕೆಂಡ್. ಇದೊಂದು ಸ್ವಲ್ಪ ಎಲ್ಲ ಮಟ್ರೆಲ್ಲ ಇಲ್ಲಿ ಇಟ್ಟಾರ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಬಸವೇಶ್ವರ ಸರ್ಕಲ್ನಾಗ ಅದೀನಿ. ಇಲ್ಲಿಂದ ರೈಟ್ ಹೋಗೋಣ. ರೈಟ್ ಹೋಗಿ ಮತ್ತೆ ಲೆಫ್ಟ್ ಹೋಗಿ, ಇಲ್ಲಿಂದ ಸೀದಾ ಹೋಗಿ ಮತ್ತೆ ಅಲ್ಲಿ ಬರ್ಬೇಕು ದರ್ಬಾರ್ ಹೋಟೆಲ್ ಕಡೆ. ಅಲ್ಲಿ ಬೇಡ ಬೇಡ, ಇಲ್ಲೇ ರೈಟ್ ಹೊಡ್ಬಿಟ್ರೆ ಆತಂತೇಳಿ ಇಲ್ಲೇ ನಿಂತೇನಿ ಈಗ ಇಲ್ಲೇ. ಫೈನಲ್ ಆಗಿ ಗೌರ್ಮೆಂಟ್ ಕಾಲೇಜ್ ಅದು ಖಾಲಿ, ಗೌರ್ಮೆಂಟ್ ಆಫೀಸ್ ಖಾಲಿ ಮಾಡಿ ಸೀದಾ ಈಗ ಅಲ್ಲಿ ಅಜಿತ್ ಕಡೆ ಬಂದೀನಿ. ಅಜಿತ್ ಕಡೆ ಬಂದು ಇಲ್ಲಿಂದ ಲೋಡಿಂಗ್ ಕೇಳಿದ್ದೆ ಅವ್ರಿಗೆ, ಬರ್ರಿಪ್ಪ ಐತೆ ಅಂತಂದ್ರೆ ಅದಕ್ಕೆ ಬಂದಿದ್ದೆ ಈಗ ಇಲ್ಲಿ. ಇವರು ನಾವು ಬಿಜಾಪುರ ಅಂತೇಳಿ ಬಂದ್ವಿ, ಅವರು ನಮ್ಗೆ ಗದಗ ಹೋಗೋಣ ಆ ಥರ ಮತ್ತೆ ಅದಕ್ಕೆ ಆಯ್ತು ತಗೋರಿ ಅಂತೇಳಿ ಗಾಡಿ ಹಚ್ಚೀನಿ. ಬಿಜಾಪುರ ಗಾಡಿ ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಬಂತು, ಅದಕ್ಕೆ ಬಿಜಾಪುರ ಅದಕ್ಕತ್ರಿ ನೀವು ಗದಗಿನ ಮಾಲ್ ರೆಡಿ ಐತಿ, ಅದನ್ನು ಹಾಕೊಂಡು ಹೋಗಿದ್ರೆ ಹಾಕೊಂಡು ಹೋಗ್ರಿ ಅಂತಂದ್ರೆ ಅದಕ್ಕೆ ಗಾಡಿ ಹಚ್ಚಿಬಿಟ್ಟೆ ನಾ ಈಗ ಇಲ್ಲಿ. ಅಂದ್ಕೊಳ್ಳೇನ ಗಾಡಿ ಹಚ್ಚಿರಿ ಸೀದಾ ಅಂತಂತಂದ್ರೆ ಬಿಜಾಪುರ ಗಾಡಿ ಅಲ್ಲಿ ಬಡ ದೋಸ್ತ ಅಲ್ಲಿ ಐತಿ ನೋಡ್ರಿ. ಅದೇ ಬಿಜಾಪುರಕ್ಕೆ ಹೋಕತಿ, ನಮ್ಮ ಗಾಡಿ ಗದಗ ಅಂತಂತಂದ್ರೆ ನಾವು ಬಿಜಾಪುರಕ್ಕೆ ಕೊಡ್ರಿ, ನಮ್ದು ಹಂಗೆ ಖಾಲಿ ಮಾಡಿ ಹಂಗೆ ಹೋಗ್ತಾನೆ ಅಂತಂದೆ. ಅವ್ರು ಇಲ್ಲಪ್ಪ ಗದಗ ಐತಿ ನೋಡಿ ಸೀದಾ ಅಂತಂತೇಳಿ ಆಯ್ತು ತೋರಿ ಅಂತೇಳಿ ಇಲ್ಲೇ ಗದಗ ಲೋಡ್ ಮಾಡಕ್ಕೆ ಬಂದೇನಿ. ಈಗ ಮಟ್ರಲ್ ಎಲ್ಲ ತೆಗಿಯಾಕತ್ತಾರ, ಇನ್ನೂ ಒಂದು ಸ್ವಲ್ಪ ತೆಗಿಬೇಕು, ತೆಗೆದು ಲೋಡ್ ಮಾಡ್ತಾರೆ ಈಗ ಅವ್ರು. ಫೈನಲಾಗಿ ಅರ್ಧ ಗಾಡಿ ಮ್ಯಾಗ ಲೋಡ್ ಆತು ಈಗ, ಇನ್ನೂ ಸ್ವಲ್ಪ ಐತಿ, ಇನ್ನೂ ಸ್ವಲ್ಪ ಲೋಡ್ ಆದ್ರೆ ಪೂರ ಗಾಡಿ ಆತು ನಮ್ದು ಈಗ.
ಫೈನಲ್ ಆಗಿ ಟೈಮ್ ಈಗ ಮೂರುವರೆ ಆತ. ಹೋಗಿ ನಾವು ಎಲ್ಲ ಊಟಕ್ಕೆ ಕೈಕಾ ಮಾರಿ ತೊಗೊಂಬಂದ್ವಿ. ಗಾಡಿನೂ ಪೂರ ಲೋಡ್ ಆಗೈತೆ ನಮ್ದು, ಇನ್ನೂ ಬಿಲ್ ಬಂದಿಲ್ಲ. ಅದಕ್ಕೆ ಇಲ್ಲೇ ಸೈಡ್ ಹಚ್ಚೀನಿ. ಎಲ್ಲಿಪ್ಪ ಅಂದ್ರೆ ಮೊನ್ನೆ ಖಾಲಿ ಮಾಡಿದ್ವಲ್ಲ ಗದಗ, ಅದ ಪಾಯಿಂಟ ಅವ್ರಿಗೆ ಅಂತಂತ ಹೇಳ್ಯಾರ. ಮತ್ತೀಗ ನೋಡ್ರಿ ಪೂರಾ ಗಾಡಿ ಲೋಡ್ ಆಗೈತಿ, ಎಲ್ಲ ಹಗ್ಗ ತಾಡ್ಪಲ್ಲದು ಪೂರಾ ಹಾಕೀನಿ. ಅದ್ರ ಸಂಬಂಧ ಈಗ ಅವ್ರಿಗೆ ಬಿಲ್ ಹೇಳಿ ಬರ್ತೀನಿ, ಬಿಲ್ ಬರ್ತೈತಿ. ಊಟನೂ ರೆಡಿ ಐತಿ, ಮಲ್ಲು ಅನ್ನ ತಮ್ಮನ್ ಕೊಟ್ಟಾನಿಗೆ ಊಟ ಮಾಡಿ ಬಿಡ್ತೇನೆ ಈಗ ಇಲ್ಲಿಂದ. ಮತ್ತು ಊಟ ತರಿಸಿ ಇವತ್ತು ಇಷ್ಟುಕೊಂಡ ಎಲ್ಲ ತಂದು ಕೊಟ್ಟಾನ ಮಲ್ಲು ಅಣ್ಣ. ಪಾಪ ಇಲ್ಲೊಬ್ಬ ಚಲೋ ಅದಾನ ನಮಗೆ, ಯಾಕಂದ್ರೆ ಗಾಡಿ ಗಿಡಿ ಲೋಡ್ ಗಿಡ್ ಮಾಡಾಕತ್ರ ಹೋಗಿ ತೊಗೊಂಬಂದು ಕೊಡ್ತಾನವ ಪಾಪ. ತೊಗೊಂಬರ್ತೀನಿ. ಈಗ ಟೈಮ್ ಮೂರುವರೆ ಆಗೈತಿ, ಈಗ ಊಟ ಮಾಡಾಕತ್ತೇನೆ ನೋಡ್ರಿ. ಇಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ಸಿಟಿ ಒಳಗೆ ಬಂದೀನಿ. ಈಗ ಒಂದನೇ ಸಿಗ್ನಲ್, ಇಲ್ಲಿಂದ ಎರಡನೇ ಸಿಗ್ನಲ್ ನಿಂತ್ರ ಒಂದು ಪ್ಯಾರ ಆದ್ರೆ ಆಗೇ ಹೋಗುತ್ತೆ, ಎಲ್ಲ ಟ್ರಾಫಿಕ್ ಕ್ಲಿಯರ್ ಆಕೈತಿ. ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಹೋಗ್ಬೇಕು, ಅದು ಅಂಬೇಡ್ಕರ್ ಸರ್ಕಲ್ ಐತಲ್ಲ ಅಲ್ಲಿಗೆ. ಗುಲ್ಬರ್ಗದಿಂದ ಲೋಡಿಂಗ್ ಮಾಡ್ಕೊಂಡು ಬಿಟ್ಟವ ಸೀದಾ ಈಗ ಜೇಟರ್ಗಿಗೆ ಬಂದೀನಿ. ಜೇಟರ್ಗಿ ಮಠ ಟೈಮಿಗೆ ಎಷ್ಟಾಗೈತಪ್ಪ ಅಂದ್ರೆ ಐದು ಐವತ್ತಾಗೈತಿ. ಜೇಟರ್ಗಿ ರೀಚ್ ಆಗೇನಿ ಈಗ. ಇದ ನೋಡ್ರಿ ಜೇಟರ್ಗಿ, ಜೇಟರ್ಗಿ ರೀಚ್ ಆಗೇನಿ. ಇಲ್ಲಿಂದ ಇನ್ನೂ ಮೂವತ್ತು ಕಿಲೋಮೀಟ್ರ್ ಐತಿ ಸಿಂದಗಿ, ಆ ಕಡೆಯಿಂದ ಒಂದು ನೂರು ಕಿಲೋಮೀಟ್ರ್ ಬಾಗಲಕೋಟೆ. ಬರ್ರಿ ಈಗ ಹೋಗೋಣ ಸೀದಾ. ಮಳೆ ನೋಡ್ರಿ ಸಣ್ಣಗ ಬರಾಕತೈತಿ. ಎಲ್ಲಿದೇನಪ್ಪ ಅಂದ್ರೆ ಈಗ ಬಸವನ ಬಾಗೇವಾಡಿ ಒಳಗದೀನಿ. ಟೈಮ್ ಈಗ ಕರೆಕ್ಟ ಏಳು ಐವತ್ತಾಗೈತಿ. ಬಸವನ ಬಾಗೇವಾಡಿ ರೀಚ್ ಆಗೇನಿ ನಾ ಈಗ. ಬರ್ರಿ ಈಗ ಹೋಗೋಣ ಸೀದಾ. ಟೈಮ್ ಒಂಬತ್ತು ಗಂಟೆ ಆತ, ಕೋಲಾರ ರೀಚ್ ಆಗೀನಿ ನಾನು. ಅದಕ್ಕೆ ನಾವು ಊಟ ಮಾಡೋ ಹೋಟೆಲು ಚಲೋ ಇತ್ತು, ವಿಜಯ್ ಹೋಟೆಲ್. ಅದಕ್ಕೆ ಇಲ್ಲೇ ಗಾಡಿ ಸೈಡ್ ಹಾಕೀನಿ. ಹೋಟೆಲು ಚಲೋ ಐತಿ, ಇಲ್ಲೇ ಊಟ ಮಾಡಿ ಹೋದ್ರಾತು. ಈಗ ಕೋಲಾರದಾಗ ಅದೇ ನೋಡ್ರಿ ನಾ ಈಗ ಕರೆಕ್ಟ್. ಹೋಟೆಲ್ ಮುಂದೆ ಪಾರ್ಕಿಂಗ್ ಜಾಗನೂ ಖಾಲಿ ಇತ್ತು, ಅದಕ್ಕೆ ಗಾಡಿ ಇಲ್ಲೇ ಸುಮ್ಮ ಹೋಟೆಲ್ ಕಡೆ ಸೈಡ್ ಹಾಕಿನಿ. ಈಗ ಮಾಡೋಣ ಇಲ್ಲೇ ಊಟ ಮಾಡೋನು. ಊಟ ಮಾಡಿ ಬಾಗಲಕೋಟೆ ಪೆಟ್ರೋಲ್ ಪಂಪ್ ಒಳಗೆ ಹೋಗಿ ಮಕ್ಕೊಂದ್ರಾತ. ಫೈನಲ್ ಆಗಿ ನಾವು ಹೇಳಿದ್ದೆ ಮೀನದ ಊಟ ಬಂತು, ಅದಕ್ಕೆ ಊಟ ಮಾಡತ್ತೀನಿ. ಈಗ ಟೈಮ್ ಕರೆಕ್ಟ್ ಒಂಬತ್ತು ಗಂಟೆ ಆಗೈತೆ ನೋಡ್ರಿ ಈಗ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಬಾಗಲಕೋಟೆ ದಾಟಿ ಇರುವ ಜಿಯೋ ಪೆಟ್ರೋಲ್ ಪಂಪ್ ಸಮೀಪ ಬಂದೀನಿ. ಇಲ್ಲೇ ಗಾಡಿ ಸೈಡ್ ಹಾಕಿ ಮಕ್ಕೊಂದ ಬೆಳಗ್ಗೆ ಎದ್ದ ಹೋದ್ರಾದಂತೇಳಿ ಯೋಚನೆ ಮಾಡೀನಿ. ಈಗ ಬರ್ರಿ ಹೋಗೋಣ, ಜಿಯೋ ಪೆಟ್ರೋಲ್ ಪಂಪ್ನಾಗ ಗಾಡಿ ಸೈಡ್ ಹಾಕಿದ್ರಾತ. ಫೈನಲ್ ಆಗಿ ಅಲ್ಲಿಂದ ಸೀದಾ ಈಗ ಜಿಯೋ ಪೆಟ್ರೋಲ್ ಪಂಪ್ ಒಳಗೆ ಬಂದು ಸ್ಟಾಪ್ ಮಾಡೀನಿ ಗಾಡಿ. ಎಲ್ಲ ಇಲ್ಲೇ ಡೀಸೆಲ್ ಹಾಕ್ಸಿದ್ಯಾ, ಒಂದು ಸಾವಿರ ರೂಪಾಯಿ ಡೀಸೆಲ್ ಬೇಕಾಗಿತ್ತು. ಜಿಯೋ ಪೆಟ್ರೋಲ್ ಪಂಪ್ ಒಳಗೆ ಹಾಸಿ ಇಲ್ಲೇ ಹಾಕಿ ಇಲ್ಲೇ ಮುಕ್ಕೊಂದೇನಿ. ಈಗ ಬೆಳಿಗ್ಗೆ ಇಲ್ಲಿಂದ ಐದು ಗಂಟೆಗೆ ಎದ್ದು ಬಿಟ್ರಾದ್ರೆ, ಯಾಕಂದ್ರೆ ಪ್ರತಿಯೊಂದು ಕ್ಯಾಮ್ರಾ ಪ್ರತಿಯೊಂದು ಕಂಬಕ್ಕೂ ಕ್ಯಾಮ್ರಾ ಅದ ಇಲ್ಲಿ, ಅದ್ರ ಸಂಬಂಧ ಇಲ್ಲೇ ಸ್ಟೇ ಮಾಡ್ತೀನಿ ನಾನೀಗ ನೈಟ್ ಪೂರ. ಬರ್ರಿ ಈಗ ಸೀದಾ ಇಲ್ಲೇ ಬೆಳಿಗ್ಗೆ ಎದ್ದು ಹೋದ್ರಾತು ಇಲ್ಲಿಂದ.
My channel. ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತೆ, ಇಲ್ಲೇ ಬಂದು ಮಕ್ಕೊಂಡಿದ್ದೆ ನಾನು ಜಿಯೋ ಪೆಟ್ರೋಲ್ ಪಂಪ್ ಒಳಗೆ. ಅದಕ್ಕೆ ಈಗ ಬೆಳಗ್ಗೆ ಐದು ನಲ್ವತ್ತಾಗೈತಿ. ಅದಕ್ಕೆ ಈಗ ಎದ್ದು ಹೋಗತೇನಿ. ಅದಕ್ಕೆ ಗಾಡಿ ಒಂದ್ಸಲ ಚೆಕ್ ಮಾಡ್ಕೊಂಡು ಹೋದ್ರಾತಂತೇಳಿ ಇಲ್ಲೇ ಮಾಡತ್ತೀನಿ ಈಗ. ಹಗ್ಗ ಅದು ಎಲ್ಲ ಕರೆಕ್ಟ್ ಅದಾವು, ನಾವು ಹಾಕ್ದಂಗೆ ಪೂರ ಎಲ್ಲ ಪೂರ ಚೇರಿಗೂ ಅಷ್ಟು. ಜಿಯೋ ಪೆಟ್ರೋಲ್ ಪಂಪ್ನಾಗ ಇದ್ದೆ ನಾನು, ಯಾಕಂದ್ರೆ ಇಲ್ಲೆಲ್ಲ ಸೇಫ್ಟಿ ಭಾಳ ಐತಿ. ಒಂದೊಂದು ಕಂಬಕ್ಕೂ ಒಂದೊಂದು ಕ್ಯಾಮ್ರಾ ಅದಾವ ಇಲ್ಲೇ ನೋಡ್ರಿ, ಅಲ್ಲಿ ಹೆಂಗೆ ಕಾಣತೈತಿ. ಅದಕ್ಕೆ ಈಗ ಇಲ್ಲಿಂದ ಬಿಡುಂ ಬರ್ರಿ. ಈಗ ಇಲ್ಲೇ ಡೀಸೆಲ್ ಹಾಕಿಸಿ ಇಲ್ಲೇ ಮಕ್ಕೊಂಡಿದ್ದೆ ನಾನು. ಅದಕ್ಕೆ ಗಾಡಿ ಅದು ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಬರ್ರಿ ಸೀದಾ ಹೋಗೋಣ ಈಗ ಇಲ್ಲಿಂದ. ಇಲ್ಲಿಂದ ಇನ್ನೂ ಒಂದು ನೂರು ಕಿಲೋಮೀಟ್ರ್ ಐತಿ ಗದಗ. ಇನ್ನೊಂದು ಎರಡು ಎರಡೂವರೆ ಮೂರು ತಾಸಿಗೆ ಅಂದ್ರೆ ಹೋಗ್ತೀವಿ. ಬರ್ರಿ ಹೋಗೋಣ ಸೀದಾ. ಈಗ ಗುಲ್ಬರ್ಗದಿಂದ ನಾವು ಬರಾಕತ್ರನು ಮಳಿ ಬರೀ ನಮ್ಮ ಮುಂದೆ ಆಗಿ ಆಗಿ ಹೋಗಿದ್ದೆ ಸಿಗಾತೈತಿ, ಒಂದಿಟ್ಟು ಮಳಿ ಸಿಗತ್ತಿಲ್ಲ. ಅಲ್ಲೇ ಒಂದು ಸ್ವಲ್ಪ ಬಸವನ ಬಾಗೇವಾಡಿ ಕಡೆ ಕೋಲಾರ ಮಠ ಬರೋ ಮಠ ಒಂದು ಸ್ವಲ್ಪ ಆತ ಸಣ್ಣಗೆ, ಅದು ಏನು ಜೋರಲ್ಲ. ಅಷ್ಟ ಮಳಿ ಬಿಟ್ರೆ ಮತ್ತೀಗ ಹನಿ ಹನಿ ಬರತೈತಿ ನೋಡ್ರಿ. ನರಗುಂದ ಗುಡ್ಡ ಹೆಂಗ್ ಕಾಣ್ತದ ಪೂರ ಇಬ್ಬನಿಗೆ. ಈಗ ಎಲ್ಲದೇನಪ್ಪ ಅಂದ್ರ ನರಗುಂದ ರೀಚ್ ಆಗೇನಿ. ಇಲ್ಲಿಂದ ಭಾಳ ದೂರ ಇಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಐತಿ ಬರೀ. ಫೈನಲ್ ಆಗಿ ಕರೆಕ್ಟ್ ಏಳು ಗಂಟೆ ಆಯ್ತು. ಈಗ ನರಗುಂದ ರೀಚ್ ಆದೆ. ನರಗುಂದ ರೀಚ್ ಆಗಿ ಇಲ್ಲೇ ಚಹಾ ಕುಡ್ದು ಹೋದ್ರ ಅಂತೇಳಿ ನಿಂತಿದ್ವಿ. ಈಗ ಇಲ್ಲೇ ಐತಿ ನೋಡ್ರಿ ನಮ್ಮ ಗಾಡಿ, ಇಲ್ಲೇ ಹಚ್ಚಿ ಬಂದೇನಿ. ಇಲ್ಲಿ ಹಚ್ಚಿ ಇದ ಚಾದ ಅಂಗಡಿಗೆ ಬಂದಿದ್ದೆ, ಚಹಾ ಕುಡ್ದು ಇಲ್ಲಿಂದ ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಅರ್ಧ ರೋಡಿಗೆ ಬಂದಿದ್ವಿ. ಅರ್ಧ ರೋಡಿಗೆ ಬಂದು ಮತ್ತೆ ಹೊಳ್ಳಿ ರಿಟರ್ನ್ ಹೊಳಸ್ಕೊಂಡು ಹೋಗ್ಬೇಕತ್ತ, ಯಾಕಂದ್ರೆ ಅಲ್ಲಿ ಹಳ್ಳ ಬಂದೈತಂತೆ, ಗಾಡಿ ಅಂತೂ ಪಾಸ್ ಆಗಂಗಿಲ್ಲ ಅನ್ನತ್ತಾರ ಎಲ್ಲರೂ. ಅದಕ್ಕೆ ನರಗುಂದಿಂದ ಸೀದಾ ಗದಗ ಹೋಗೋ ರೋಡ್ ಇದೆ. ಅಲ್ಲಿ ಹಳ್ಳ ಬಂದ ಎಲ್ಲ ಪೂರಾ ಹೊಡೆದದಂತ. ಅದಕ್ಕೆ ಈಗ ರೋಡ್ ಇಲ್ಲ ಅನ್ನತ್ತಾರ ಇಲ್ಲಿ ಎಲ್ಲರೂ, ಬೈಕ್ನಾರದು ಎಲ್ಲ ಹೊಳ್ಳಿ ಬಂದ್ರೆ. ಅದಕ್ಕೆ ಈಗ ರಿಟರ್ನ್ ಹೊಳಸ್ಕೊಂಡ ಮತ್ತೆ ನರಗುಂದಕ್ಕೆ ಹೋಗಿ, ನರಗುಂದ್ಲಿಂತ್ರ ನವಲ್ಗುಂದಕ್ಕೆ ಹೋಗಿ, ನವಲ್ಗುಂದ್ಲಿಂತ್ರ ಅಣ್ಣಿಗೇರಿ ಹಿಂಗೆ ಹೋಗ್ಬೇಕಾಗೈತಿ. ಈಗ ಬರ್ರಿ ಹೋಗೋಣ ಸೀದಾ. ಫೈನಲ್ ಆಗಿ ಶಲೋಡಿ ರೀಚ್ ಆದೆ. ಈ ರೋಡಿಂದ ಬರ್ತಿದ್ವಿ ನಾವು, ಆದ್ರೆ ಈಗ ನವಲಗುಂದ ಮ್ಯಾಗ ಈ ರೋಡಿಗೆ ಬಂದೇವಿ. ಅಲ್ಲೇ ರೋಡ್ ಬಂದಿತ್ತು, ಮತ್ತೆ ನವಲಗುಂದಕ್ಕೆ ಬಂದ ನವಲಗುಂದ ಮ್ಯಾಗ ಹಿಂಗೆ ಬಂದೆ. ಈಗ ಈಗ ಎಲ್ಲಿದೇನಪ್ಪ ಅಂದ್ರೆ ಈಗ ಕರೆಕ್ಟ್ ಗದಗ ರೀಚ್ ಆಗೀನಿ. ಸಿಟಿ ಒಳಗೆ ಹೊಂಟೇನಿ. ಅವರು ಸರ್ ಫೋನ್ ಮಾಡಿದ್ರೆ ಎಲ್ಲಿದ್ದೀರಿ ಅಂತೇಳಿ, ಬಂದಾರೆ ಅಂತೇಳಿ ಈಗ ಅವ್ರಿಗೆ ಬರ್ರಿ ಮೊದ್ಲು ಹೋಗೋಣ, ಹೋಗಿ ನಾಷ್ಟ ಮಾಡೋದಾದ್ರೆ ನಾಷ್ಟ ಮಾಡಿ ಖಾಲಿ ಮಾಡೋಣ, ಇಲ್ಲ ಮೊದ್ಲು ಖಾಲಿ ಮಾಡಿ ಆಮೇಲೆ ನಾಷ್ಟ ಮಾಡೋಣ ಅಂತ. ನೋಡ್ರಿ ಈಗ ಗದಗ ಮುಳಗುಂದ ಹಾಕದಾಗ ಅದನ್ನ ಕರೆಕ್ಟ್ ಹಂಗೆ ಸೀದಾ ಹೋಗ್ಬೇಕು ನಾವು. ಎ ಪಿ ಎಮ್ ಸಿ ಒಳಗೆ ಹಾಸಿ ಎ ಪಿ ಎಮ್ ಸಿ ಹಿಂದಿನ ಓನ್ಯಾಗ ಐತದ ಖಾಲಿ ಮಾಡೋದು.
ಈಗ ಗದಗನಾಗ ಅನ್ಲೋಡ್ ಪಾಯಿಂಟಿಗೆ ರೀಚ್ ಆದ್ವಿ. ಇಲ್ಲಿ ಕುರ್ಚಿ ಇಟ್ರ ನೋಡ್ರಿ, ಇಲ್ಲೇ ಗಾಡಿ ಹಚ್ಬೇಕು ಈಗ ಹುಲ್ಲಾಗ. ಅಲ್ಲಾಗೆ ಬಂದು ಒಂದು ತಾಸು ಆತ, ಇನ್ನೂ ಮಟ್ರಲ್ಲೆಲ್ಲ ಹೊರಗಡೆ ಆತಾರ ಅವ್ರು. ನಮ್ಮ ಗಾಡಿ ಪೂರ ಲೋಡಿದ್ದು ಹಂಗೈತಿ. ಮಟ್ರಲ್ಲೆಲ್ಲ ಹೊರಗೆ ಹಾಕಿ ಆಮ್ಯಾಗ ಖಾಲಿ ಮಾಡ್ತೀನಿ ಅಂದ್ರೆ ಟೈಮ್ ಈಗ ಹತ್ತು ಗಂಟೆ ಆಗೈತೆ ನೋಡ್ರಿ. ಫೈನಲ್ ಆಗಿ ಗಾಡಿ ಚಾಲಿ ಮಾಡೋದು ಚಾಲೂ ಮಾಡ್ಯಾರ ಈಗ ಅವ್ರು. ಎಲ್ಲ ಮಟ್ರಲ್ಲಿ ಇಲ್ಲೇ ಸ್ವಲ್ಪ ಇಲ್ಲೇ ಸ್ವಲ್ಪ ಅದು ಇಟ್ಕೊಂಡ್ರೆ ಅರ್ಧ ಗಾಡಿ ಮಾಡ್ಯಾರ ಈಗ. ಅಲ್ಲೇ ಒಳಗೆ ಒಯ್ಯಾಕತ್ತಾರ ಮಟ್ರಲ್. ಇಲ್ಲಿ ಗುಲ್ಬರ್ಗದಿಂದ ಗದಗ ತುಂಬ್ಕೊಂಬಂದಿದ್ದೆ, ಗದಗ ಖಾಲಿ ಮಾಡಿದ್ದೆ ಈಗ. ಗದಗ ಖಾಲಿ ಮಾಡಿ ಮತ್ತೆ ಹೊಳ್ಳಿ ಇಲ್ಲೇ ಲೋಡ್ ಮಾಡೀನಿ. ಎಲ್ಲಿಗಪ್ಪ ಅಂದ್ರೆ ಬಾದಾಮಿಗೆ ಲೋಡ್ ಮಾಡೀನಿ ನೋಡ್ರಿ. ಇದ ಮಟ್ರಲ್ಲ ಪೂರ ಮತ್ತೆ ಹೊಳ್ಳಿ ಬಾದಾಮಿಗೆ ಲೋಡ್ ಮಾಡೀನಿ. ಅವ್ರದ್ದು ಅಜಿತ್ ಬ್ರ್ಯಾಂಡ್ ಇದೆ, ಆದ್ರೆ ಇಲ್ಲಿಂದ ಲೋಡ್ ಮಾಡೀನಿ. ನಿನ್ನೆ ಗುಲ್ಬರ್ಗದಿಂದ ಲೋಡ್ ಮಾಡಿದ್ದೆ. ಬಿಲ್ ಮಾಡಾಕತ್ತಾರ ಈಗ. ಬಿಲ್ ತೊಗೊಂಡು ಸೀದಾ ಇಲ್ಲಿಂದ ರೋಣ ಹೋಗೋಣ ಈಗ. ಫೈನಲ್ ಆಗಿ ಪೂರಾ ಗಾಡಿನೂ ಲೋಡ್ ಆತ, ಬಿಲ್ಲುನು ಬಂತ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಎರಡು ಗಂಟೆ ಆಗೈತಿ. ಅದಕ್ಕೆ ಬಿಲ್ ಅದು ತೊಗೊಂಡ ಗಾಡಿ ಚಾಲೂ ಮಾಡ್ಕೊಂಡ್ ಬಿಟ್ಟೆನೆ ನಾನೀಗ. ಮೊದ್ಲು ಸಿಟಿ ದಾಟೊಂಬರ್ರಿ ಇಲ್ಲಿ ಗದಗ ಸಿಟಿ, ಯಾಕಂದ್ರೆ ಟ್ರಾಫಿಕ್ ಭಾಳ ಆಕೈತಿ ಇಲ್ಲಿ, ಅದ್ರ ಸಂಬಂಧ. ನೋಡ್ರಿ ಇಲ್ಲಿಗೆ ಗದಗ ಸಿಟಿ ಮುಗೀತು. ಸಿಟಿ ಒಂದ ಪಾರಾಗಿ ಬಂದೆ ಈಗ. ಈಗ ಇದು ಯಾವ ರೋಡಪ್ಪ ಅಂದ್ರೆ ಗಜೇಂದ್ರಗಡ ರೋಣ ಅದ ರೋಡ್ ಇದೆ. ಹೊಂಟೇನೀಗ, ಬರ್ರಿ ಹೋಗೋಣ. ಸೀದಾ ಅಲ್ಲಿ ಮುಂದೋಗಿ ನೆರೆಗಲ್ಕಿನ ಮೊದ್ಲು ಲೆಫ್ಟ್ ಹೊಡಿಬೇಕ. ಬರ್ರಿ ಹೋಗೋಣ. ಇಲ್ಲಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಹೋಗ್ಮ್ಯಾಗ ಲೆಫ್ಟ್ ಹೊಡಿಬೇಕಲ್ಲಿ. ರೋಡ್ ಮಾಡ್ಕೊಂಡು ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ರೋಣ ಇದೆ, ರೋಣಕ್ಕೆ ರೀಚ್ ಆಗೀನಿ. ಇಲ್ಲಿಂದ ಇನ್ನೂ ಮೂವತ್ತ ಮೂವತ್ತೈದು ಕಿಲೋಮೀಟ್ರ್ ಲೆಕ್ಕ ಐತಿ. ಬರ್ರಿ ನೋಡೋಣ, ಇದೊಂದು ರೋಡ್ ಚಲೋ ಮಾಡ್ಯಾರು ನಿಲ್ಲು. ಯಾಕಂದ್ರೆ ಅವಾಗ ನಾವು ಲಾಸ್ಟ್ ಟೈಮ್ ಬಂದಾಗ ಭಾಳ ಕೆಟ್ಟಿತ್ತು ಇದು ಜಾತ್ರೆ ಇದ್ದಾಗ. ಈಗ ರೋಡ್ ಮಾಡ್ಯಾರ ಅಂತ ಹೇಳ್ಯಾರ, ನೋಡೋಣ ಬರ್ರಿ ಈಗ ಹೋಗೋಣ. ಟೈಮ್ ಎಷ್ಟಾಗೈತೆ ಅಂದ್ರೆ ಮೂರು ಗಂಟೆ ಆಗೈತೆ ನೋಡ್ರಿ ಕರೆಕ್ಟ್. ಅದ ಗುಡ್ಡ ಕಾಣತ್ ನೋಡ್ರಿ, ಅದ ಬಾದಾಮಿ. ಇನ್ನು ನಮಗೆ ಇಲ್ಲಿಂದ ಕರೆಕ್ಟ್ ಹನ್ನೆರಡು ಕಿಲೋಮೀಟ್ರ್ ಐತಿ. ಅದು ಕಾಣೋದ ಬಾದಾಮಿ. ಒಳಗೆ ಸಿಟಿ ಒಳಗೆ ಹೋಗ್ಬೇಕೀಗ. ಫೈನಲ್ ಆಗಿ ನಾನು ಬಾದಾಮಿ ರೀಚ್ ಅದೆ. ಇದು ಅವಾಗಿಂದ ರೋಡ ಮಾಡೇ ಇಲ್ಲಿದೆ, ಈಗೂ ಹಂಗೈತಿ. ಇನ್ನು ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಐತಿ. ಅದ ನೋಡ್ರಿ ಗುಡ್ಡ ನಮ್ಗೆ ಅಲ್ಲಿ ಕಾಣತಿತ್ತಲ್ಲ, ದೂರ ಇದಂಗೆ ಐತಿ. ಮೇನ್ ರೋಡಿಗೆ ಐತಿ ಅಂತ ಹೇಳತ್ತಾರ ಅಂಗಡಿ ಪಾರ್ಟಿ. ಬರ್ರಿ ಹೋಗೋಣ ಅಲ್ಲೇ ಅಂಗಡಿ ಕಡೆ, ಯಾಕಂದ್ರೆ ಮಳಿ ಮಾಡಿ ಭಾಳ ಐತಿ, ಮೊದ್ಲು ಖಾಲಿ ಮಾಡ್ಬೇಕು, ತಾಡ್ಪಲ್ ಹಾಕಿಲ್ಲ ನಾವು. ಫೈನಲ್ ಆಗಿ ನಾನು ಬನಶಂಕರಿ ಕಡೆ ಅದನ್ನ ಈಗ. ಇದ ನೋಡ್ರಿ ಬನಶಂಕರಿ ದೇವಸ್ಥಾನ ಇರೋ ಜಾಗ, ಅಲ್ಲೇ ಮುಂದೆ ಐತಿ, ಒಳಗೆ ಹೋಗ್ಬೇಕ. ನಾನು ಆ ಕಡೆ ರಾವು ಲೆಫ್ಟ್ ಹೋಗಿ ಬರ್ಬೇಕಿತ್ತು, ಆದ್ರೆ ನಾನು ಮರೆತು ರೈಟಿಗೆ ತೊಗೊಂಬಿಟ್ಟೆ.
In two hundred meters, sharp left onto State Highway one thirty-five.
ಅದಕ್ಕೆ ಸೀದಾ ಇಲ್ಲಿ ಒಳಗೆ ಹೊಂಟೈತಿ ಈಗ ಅದು ಸಿಟಿ ಒಳಗೆ ಸೇಸಿ ದೇವಸ್ಥಾನ ಇರೋದು. ಎಲ್ಲ ಗಾಡಿ ಅಷ್ಟು ಪಾರ್ಕಿಂಗ್ ಆಗ್ಯಾವ. ನಾವು ಇಲ್ಲೇ ರೈಟ್ ಹೊಡಿಬೇಕು, ಹಿಂಗೆ ಬರ್ಬೇಕಿತ್ತು ನಾ ಸೀದಾ ಆ್ಯಕ್ಚುಲಿ. ನೋಡ್ರಿ ಬಾದಾಮಿ ಮತ್ತು ಬನಶಂಕರಿ ಕಮಾನ ಇಲ್ಲೇ ಮೇನ್ ರೋಡಿಗೆ ಐತೆ ಅಂತ ಹೇಳ್ಯಾರ ಅವ್ರೆ.
ಇಲ್ಲಿ ಐತಿ ನೋಡ್ರಿ ನಾವು ಅನ್ಲೋಡ್ ಮಾಡೋ ಅಂಗಡಿ. ಇದಕ್ಕೂ ನೀಲ್ ಕಮಲ ಬೋರ್ಡ್ ಐತಿ. ನೀಲ್ ಕಮಲ್ ಮಟೀರಿಯಲ್ ತೊಗೋಬೋದು ಇವರು ಬಹುಶಃ. ನೋಡ್ರಿ ಇಲ್ಲಿ ಐತಿ ನೀಲ್ ಕಮಲದ ಬೋರ್ಡ್. ಇದ ಗಣೇಶ್ ಫರ್ನಿಚರ್, ಇಲ್ಲೇ ಖಾಲಿ ಮಾಡ್ಬೇಕೀಗ. ಇದ ನೋಡ್ರಿ ಅಂಗಡಿ ಖಾಲಿ ಮಾಡಕತ್ತಾರ ಈಗ ಅವ್ರು ಆಗ್ಲೇ. ಇದೇ ನಮ್ಮ ನೀಲ್ ಕಮಲ್ ಮೆಟ್ರಸ್ ಅದು ಎಲ್ಲ ಮಾರ್ತಾರಂತ ಇವ್ರು. ಗಣೇಶ್ ಫರ್ನಿಚರ್ ಆ್ಯಂಡ್ ಟಿಂಬರ್ಸ್ ಅಂತೇಳಿ ಇಲ್ಲೇ ಖಾಲಿ ಮಾಡಕತ್ತ. ಈಗ ಗಾಡಿ ಖಾಲಿ ಮಾಡಕತ್ತಾರ ಅವ್ರ ಪಾಪ ಬಂದ್ ಕೂಡೇನೆ. ನೋಡ್ರಿ ಪೂರ ಹೆಂಗ ಕಾಣ್ತೈತಿ ಗುಡ್ಡ. ಎಲ್ಲದೇನಪ್ಪ ಅಂದ್ರೆ ಈಗ ಕರೆಕ್ಟ್ ಬಾದಾಮಿ ಒಳಗೆ ಖಾಲಿ ಮಾಡಿ ಹೊಂಟೆ ನಾನೀಗ. ಸಿಟಿ ಒಳಗೆ ಅದೇನಿ. ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಸೀದಾ ಕುಳಗೇರಿ ಕ್ರಾಸ್, ಕುಳಗೇರಿ ಕ್ರಾಸ್ಲಿಂದ ಹುಬ್ಳಿಗೆ ಹೋಗ್ಬೇಕು. ಮೊದ್ಲು ದಾವಲನಕ್ಕೆ ಫೋನ್ ಮಾಡ್ಬೇಕು, ಯಾಕಂದ್ರೆ ಬೆಳಗ್ಗೆ ಬರ್ಬೇಕಾರೆ ಕೊನ್ನೂರಿಗೆ ನೀರು ಬಿಟ್ಟಿದ್ರೆ ಇನ್ನೂ ಏನು ಭಾಳ ಐತನಪ್ಪ, ಏನು ಪಾಸ್ ಆಗ್ಯಾನ ಇಲ್ಲ ಗೊತ್ತಿಲ್ಲ, ಕೇಳ್ಬೇಕು ಈಗ ಅವಂಗ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಕುಳಗೇರಿ ಕ್ರಾಸಿಗೆ ಬಂದೆ. ಇದ ಕುಳಗೇರಿ ಕ್ರಾಸ್. ಸೀದಾ ಹೋದ್ರೆ ರಾಮದುರ್ಗ ಅದು ಹೋಕತಿ, ಇಲ್ಲ ರೈಟ್ಗೆ ಹೋದ್ರೆ ಬಾಗಲಕೋಟೆ ಅದು ಹೋಕತಿ. ನಾವು ಲೆಫ್ಟ್ ಹೋಗೋಣ ಸೀದಾ ಕೊನ್ನೂರು. ಕೊನ್ನೂರದ್ದು ಒಂದು ಹಳ್ಳ ಬಂದೈತಿ, ಬೆಳಗ್ಗೆನ ನೋಡಿದ್ದೆ ಅಲ್ಲ ಅದು. ಅದಕ್ಕೆ ಈಗ ಮತ್ತೆ ನೋಡೋಣ, ನೋಡ್ಕೊಂಡು ಹೋಗ್ಬೇಕು. ದಾವಲನ ಬಂದಿದ್ದ, ಅವ್ನಿಗೆ ಫೋನ್ ಹಚ್ಚಿದ್ದೆ. ಅವ ಎಲ್ಲಿ ತಗೋಪ್ಪ, ಅಷ್ಟೇನು ನೀರಿಲ್ಲ ಬಾ ನೀನು ಅಂತಂದಾನ. ಅಲ್ಲಿ ನವಲ್ಗುಂದಾಗ ಏನೋ ಸ್ಟ್ರೈಕ್ ಮಾಡ್ಯಾರಂತ, ಮತ್ತು ಅಲ್ಲಿ ಹೋಗಿ ನೋಡ್ಬೇಕೀಗ. ಬರ್ರಿ ಹೋಗೋಣ. ಇಲ್ಲಿಂದ ಕರೆಕ್ಟ್ ಹುಬ್ಳಿ ಎಂಬತ್ತಾರು ಕಿಲೋಮೀಟ್ರ್ ಐತಿ ನೋಡ್ರಿ. ಈಗ ನರಗುಂದ ರೀಚ್ ಆದ್ಯಾ. ಇಲ್ಲಿ ಎಲ್ಲ ಮಳಿ ಆಗಿ ಹೋಗೈತಿ. ನಾವು ಮೊನ್ನೆಯಿಂದನ ಬಿಟ್ಟಾರ ಗುಲ್ಬರ್ಗಕ್ಕೆ ಹೋಗೋ ಮಟನೂ ಮಳಿಗೆ ಸಿಗಲಿಲ್ಲ, ಹೊಳ್ಳಿ ಬರೋ ಮಟನೂ ಮಳಿಗೆ ಸಿಗಲಿಲ್ಲ. ಇವತ್ತು ಗದಗ ಖಾಲಿ ಮಾಡಿ ಮತ್ತೆ ಹೊಳ್ಳಿ ತುಂಬಿದ್ರು ಮತ್ತು ಮಳಿಗೆ ಸಿಕ್ಕಿಲ್ಲ. ಮಳಿ ಹಂಗೆ ಆಗೇ ಹೋಗೈತಿ, ಹಂಗೆ ನಾವು ಬರತ್ತೀವಿ. ಇವು ನೋಡ್ರಿ ಎಲ್ಲ ನವಲ್ಗುಂದ ಸಿಕ್ಕೊಂಡಿದ್ ಗಾಡಿ ಅಷ್ಟು ಇವು ಬರಾಕತ್ತಿದ್ವು. ಅದಕ್ಕೆ ಟ್ರಾಫಿಕ್ ಎಷ್ಟಾಗತೈತಿ ಇಲ್ಲಿ. ಹಂಗ ಹಿಂದೆ ಮುಂದೆ ಹಿಂದೆ ಮುಂದೆ ಗಾಡಿ ಭಾಳ ಅದಾವ. ನವಲ್ಗುಂದ ಟ್ರಾಫಿಕ್ ಆಗಿತ್ತಲ್ಲ, ಎಲ್ಲ ಅಲ್ಲಿ ಹೋಗುವ ಟ್ರಾಫಿಕ್ ಈಗ ಕ್ಲಿಯರ್ ಆಗಿರ್ಬೇಕದ. ನೋಡ್ರಿ ಇಲ್ಲಿ ಗಾಡಿ ಎಷ್ಟು ಬರತ್ತಾವ, ಎಲ್ಲ ಟ್ರಾಫಿಕ್ನಾಗ ಸಿಕ್ಕೊಂಡಿದ್ವಿ. ನವಲ್ಗುಂದಾಗ ಇದ್ವಿ, ಎಲ್ಲ ಟ್ರಾಫಿಕ್ ಭಾಳ ಆಗಿತ್ತಂತಲ್ಲಿ. ಈಗ ಕುಲ್ಲಾಗಿರ್ಬೇಕು, ಎಲ್ಲ ಗಾಡಿ ಬರಾಕತ್ತಾವ. ನಾವು ಹೊಂಟೇವಿ ಈಗ ನವಲ್ಗುಂದ ಕಡೆ. ನಮಗಿನ್ನೂ ಕರೆಕ್ಟ್ ನವಲ್ಗುಂದ ಹತ್ತು ಕಿಲೋಮೀಟ್ರ್ ಐತಿ. ಇನ್ನೂ ಟ್ರಾಫಿಕ್ ಐತಿ ನೋಡ್ರಿ ನವಲ್ಗುಂದಾಗ. ನಾವಲ್ಲನ್ನ ಹೇಳಿದ್ದು ಕರೆಕ್ಟ್ ಆತ, ಯಾಕಂದ್ರೆ ಭಾಳ ಟ್ರಾಫಿಕ್ ಐತಪ್ಪ ನವಲ್ಗುಂದಾಗ. ಭಾಳ ದೂರ ಬಂದೈತೆ ನೋಡು, ನೋಡ್ಕೊಂಬ ಅಂತಂದ. ಆಯ್ತು ತಗೋಪ್ಪ ಅಂತ ಹೇಳಿದ್ದೆ. ನಾ ಬರೋ ಮಟ್ಟ ಅಂದ್ರೆ ಟ್ರಾಫಿಕ್ಕು ಫುಲ್ ಆಗೈತಿ. ಅವ ಪಾಪ ಇಲ್ಲಿ ಒಳಗೆ ಊರಾಗ ಹೋಗ್ಯಾನ, ಅಂದರೂ ಟ್ರಾಫಿಕ್ ಐತಿ ಈಗ ಒಂದು ಸ್ವಲ್ಪ. ಎದ್ರ ಸಂಬಂಧ ಟ್ರಾಫಿಕ್ ಆಗೈತಿ ಏನು ತಾನ ಅವಂಗೂ ಗೊತ್ತಿಲ್ಲ ಅಂತ.
ಇದ ರೋಡ್ ಇರೋದು ಆ್ಯಕ್ಚುಲಿ ಹಿಂಗೆ. ಆ ದಾವಲನ್ನ ಭಾಳ ಟ್ರಾಫಿಕ್ ಇದ್ದಿದ್ದಕ್ಕೆ ಇದು ಈ ಕಡೆ ಹಸಿ ಹೋಗ್ಯಾನವ. ಈಗೆಲ್ಲ ಕ್ಲಿಯರ್ ಆಗೈತೆ ಆಡು ಟ್ರಾಫಿಕ್ ಇಲ್ಲಿ. ಫೈನಲ್ ಆಗಿ ನಾನು ಹುಬ್ಳಿ ರಿಂಗ್ ರೋಡಿಗೆ ಟಚ್ ಆದೆ ಈಗ. ಇಲ್ಲೇ ರಿಂಗ್ ರೋಡಿಗೆ ಟಚ್ ಆದ್ಕೊಳ್ಳೇನ ಮಳೆ ಚಲೋ ಆಗೈತಿ, ಸಣ್ಣಗೆ ಬರತೈತಿ. ಹುಬ್ಳಿಗೆ ಭಾಳ ಮಳಿ ಆಗೈತೆ ಅಂತ ನಿನ್ನೆ ಅದು ಎಲ್ಲ, ಇವತ್ತು ಭಾಳ ಆಗೈತೆ ಅಂತ ಅನ್ನತ್ತಿದ್ದ ರಂಜಾನ್. ಫೈನಲ್ ಆಗಿ ನಾನು ನಮ್ಮ ಮನೆ ಕಡೆ ಹೋಗ್ಕನಿ. ಟೈಮಿಗೆ ಎಷ್ಟಾತಪ್ಪ ಅಂದ್ರೆ ಆರು ನಲ್ವತ್ತೈದು ಆತೆ. ಕಂಪ್ನಿ ಎಲ್ಲ ಕ್ಲೋಸ್ ಆಗೈತೆ ಅಂತ ರಂಜಾನು ಹೇಳಿದ ಬರಾಕ್ ಹೋಗ್ಬೇಡ ಅಂತೇಳಿ. ಅದಕ್ಕೆ ನಾನೀಗ ಇಲ್ಲೇ ಲೆಫ್ಟ್ ಇಳ್ದ ಸೀದಾ ನಮ್ಮ ಮನೆಗೆ ಹೋಗ್ಬಿಡ್ತೇನೆ. ಇಲ್ಲೇ ಬ್ರಿಡ್ಜ್ ಬುಡಕ್ಕೆ ಆಸೆ ಲೆಫ್ಟ್ ತೊಗೋಬೇಕು. ಲೆಫ್ಟ್ ತೊಗೊಂಡ ಮತ್ತು ರೈಟಿಗೆ ಹೋಗ್ಬೇಕು. ಅಲ್ಲಿ ರೈಟಿಗೆ ಹೋಗ್ಬಿಟ್ರೆ ಆಯಿತು ಸೀದಾ. ಫೈನಲ್ ಆಗಿ ನಾನು ನಮ್ಮ ಮನೆ ಕಡೆ ಹೊಂಟೇನೀಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಟೋಟಲ್ ಮೂರು ದಿನ ಆತು ನಮ್ದು, ಮೂರು ಟ್ರಿಪ್ ಆದಂಗೆ ಆತ. ಒಂದೇಕ ಬಾಗಲಕೋಟೆ ಪ್ಲಸ್ ಗುಲ್ಬರ್ಗ, ಆಮ್ಯಾಗ ಅಲ್ಲಿಂದ ಗದಗ, ಗದಗಲಿಂದ ಬಾದಾಮಿ. ಈಗ ಮೂರು ಟ್ರಿಪ್ಪಿನ ವಿಡಿಯೋ ಹೆಂಗಿತ್ತು ಅನ್ನೋದು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.